ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Dr chethan jagalur. ಶ್ರೀ ಉಜ್ವಲ Ayurveda ಕಾರ್ಯಕ್ರಮಕ್ಕೆ ಸ್ವಾಗತ. ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು, ಯಾವುದೇ ತರ ಸಮಸ್ಯೆ ಇದ್ರೂ ನನ್ನೊಟ್ಟಿಗೆ ಹಂಚ್ಕೋಬಹುದು ಅಂತ ತಿಳಿಸ್ತಾ, ಆ ಇವತ್ತಿನ ಕಾರ್ಯಕ್ರಮದಲ್ಲಿ ಆ ಸೊಂಟ ನೋವು ಬಗ್ಗೆ ಮಾತಾಡ್ತಾ ಇದೀವಿ. ಸೊಂಟ ನೋವು ಅಂದ್ರೆ ಏನು, ಯಾಕಾಗತ್ತೆ, ಅದರಿಂದ ಏನೆಲ್ಲ ಸಮಸ್ಯೆಗಳಾಗ್ಬೋದು, ಅದ್ರಲ್ಲಿ ಸಯಾಟಿಕ್ ಅಂತ ಹೇಳ್ತೀವಿ, ಬಲ್ಜ್ ಅಂತ ಹೇಳ್ತೀವಿ, ಆಮೇಲೆ ಸ್ಪಾಂಡಲೈಟಿಸ್ ಅಂತ ಹೇಳ್ತೀವಿ, ಲಿಸಿಸ್ ಅಂತ ಹೇಳ್ತೀವಿ. ಇದೇನಪ್ಪಾ ಇದು, ಒಬ್ಬೊಬ್ರು ಒಂದೊಂದ್ ತರ ಹೇಳ್ತಾರೆ ಅಥವಾ ಒಂದ್ ಒಬ್ಬೊಬ್ರಿಗೆ ಒಂದೊಂದ್ ತರ ಆಗತ್ತಂತೆ, ಏನು ಅನ್ನೋದ್ರ ಬಗ್ಗೆ ಡೀಟೇಲ್ ಮಾಹಿತಿ ಬೇಕು ಅಲ್ವಾ ನಿಮ್ಗೆ? ಕಾರ್ಯಕ್ರಮ ವೀಕ್ಷಿಸ್ತಾರೆ, ಇವತ್ತು ಅದ್ರ ಬಗ್ಗೆನೇ ಮಾತಾಡೋಣ. ಆ ನೀವು ನೇರವಾಗಿ ಮಾತಾಡ್ಬೇಕು ಅಂತ ಹೇಳಿದ್ರೆ ಮೇಲ್ಗಡೆ ನಂಬರ್ ಬರ್ತದಲ್ಲ, ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡಕ್ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತದಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ ಅಂತ ಕೇಳ್ಕೊಂಡು ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಕೂಡ ಬಂದು ಭೇಟಿ ಆಗಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ, ಆ ಪ್ರತಿ ಗುರುವಾರ ಮತ್ತೆ ಸೆಕೆಂಡ್ ಸ್ಯಾಟರ್ಡೆ ಬೆಂಗಳೂರು ಮಲ್ಲೇಶ್ವರಂ ಶಾಖೆಯಲ್ಲಿ ಇರ್ತೀನಿ. ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಆ ಮತ್ತೆ ಏನೋ ಬರೋ ಶುಕ್ರವಾರ ಏಳನೇ ತಾರೀಕು ಮೈಸೂರಲ್ಲಿ ಇರ್ತೀನಿ. ಅದ್ರ ಮುಂದಿನ ಶುಕ್ರವಾರ ಹದ್ನಾಲ್ಕನೇ ತಾರೀಕು ಹಾಸನಲ್ಲಿ ಇರ್ತೀನಿ. ಅದ್ರ ಮುಂದಿನ ಶುಕ್ರವಾರ ಧಾರವಾಡಲ್ಲಿ ಇರ್ತೀನಿ. ಗುರುವಾರ ಶುಕ್ರವಾರ ಬಿಟ್ಟು ಉಳುಕಿದ್ದೇನೆ ಎಲ್ಲ ಜಗಳೂರಲ್ಲಿ ಇರ್ತೀನಿ. ನಿಮ್ಗೆ ಯಾವಾಗ ಯಾವಾಗ ಎಲ್ಲೆಲ್ಲಿ ಹತ್ರ ಆಗುತ್ತೋ ಅಲ್ಲಿ ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಆ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಯಾವೆಲ್ಲ ಸಮಸ್ಯೆಗಳೊಟ್ಟಿಗೆ ನನ್ನ ಹತ್ರ ಮಾತಾಡ್ಬೋದು ಅಂತ ಹೇಳಿದ್ರೆ, ಗ್ಯಾಸ್ಟ್ರಿಕ್ ಆಗಿರುತ್ತೆ, ಬೆನ್ನು ಹಿಡ್ಕೊಳ್ಳೋದು, ಎದೆ ಹಿಡ್ಕೊಳ್ಳೋದು ಆಗ್ಬಿಟ್ಟು ಅದು ಎಲ್ಲ ಸ್ಕ್ಯಾನಿಂಗ್ ಎಲ್ಲ ಮಾಡ್ಸಿರ್ತೀರಾ, ಎಲ್ಲ ರಿಪೋರ್ಟ್ಸ್ ನಾರ್ಮಲ್ ಇರುತ್ತೆ, ಆದ್ರೆ ಡಿಸೀಸ್ ವಾಸಿ ಆಗ್ತಾ ಇರಲ್ಲ, ಆ ತರ ಸಮಸ್ಯೆ ಇದ್ರೆ ನನ್ನೊಟ್ಟಿಗೆ ಮಾತಾಡ್ಬೋದು. ಜೊತೆಗೆ ಹಾರ್ಟಿನ್ ಪ್ರಾಬ್ಲಮ್ ಆಗಿರ್ಬೋದು, ವೆರಿಕೋಸ್ ವೇನ್ಸ್ ಆಗಿರ್ಬೋದು, ಮಂಡಿ ನೋವು, ಸೊಂಟ ನೋವು, ಆಮೇಲೆ ಪೆರಿಫೆರಲ್ ನ್ಯೂರೋಪತಿ ಅಂತ ಹೇಳ್ತೀವಿ, ನರ್ವ್ ವೀಕ್ನೆಸ್ ಆಗಿರುತ್ತೆ, ಪಾರ್ಕಿನ್ಸನ್ಸ್ ಡಿಸೀಸ್ ಅಂತ ಹೇಳ್ತೀವಿ. ಅಂದ್ರೆ ಬ್ರೈನ್ ಸೆಲ್ಸ್ ಎಲ್ಲ ವೀಕ್ ಆಗ್ಬಿಟ್ಟು ಏನೋ ನಡ್ಕ ಬರೋದು, ಬಾಯೆಲ್ಲ ಸ್ಲರ್ಡ್ ಸ್ಪೀಚ್ ಆಗೋದು, ಅಂದ್ರೆ ಬಾಯೆಲ್ಲ ಒಂಥರ ತುದುಲ್ ತುದುಲ್ ಆಗೋದು, ಈ ರೀತಿ ಆಗ್ತಾ ಇರತ್ತಲ್ವಾ. ಈ ರೀತಿ ಸಮಸ್ಯೆ ಇದ್ರು ನನ್ನೊಟ್ಟಿಗೆ ಹಂಚ್ಕೋಬಹುದು. Gallbladder stones ಆಗಿರುತ್ತೆ, ಅದಕ್ಕೆ ಆಪರೇಷನ್ ಅಂತ ಹೇಳಿರ್ತಾರೆ. ಆಯುರ್ವೇದದಲ್ಲಿ ಆಪರೇಷನ್ ಬೇಡ, ಅದನ್ನು ವಾಸಿ ಮಾಡ್ಬೋದು. ಜೊತೆಗೆ ಕಿಡ್ನಿ ಸ್ಟೋನ್ಸ್ ಆಗಿರ್ಬೋದು, ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ ಆಗಿರ್ಬೋದು, ಅಥವಾ ಏನೋ ವೆರಿಕೋಸ್ ವೆನ್ಸ್ ಆಗ್ಬಿಟ್ಟು ಅದಕ್ಕೆ ಆಪರೇಷನ್ ಅಂತ ಹೇಳಿರ್ತಾರೆ. ಏನು ಟೆನ್ಷನ್ ಮಾಡ್ಕೋಬೇಡಿ, ಆಪರೇಷನ್ ಇಲ್ದಂಗೆ ನಾವು ವಾಸಿ ಮಾಡ್ಬೋದು. ಜೊತೆ ಮೂಗಲ್ ದುರ್ಮಾಂಸ ಬೆಳೆದಿರುತ್ತೆ, ಶೀತ ನೆಗಡಿ ಜಾಸ್ತಿ ಆಗ್ತಾ ಇರುತ್ತೆ, ಮೈಗ್ರೇನ್ ಹೆಡ್ ಏಕ್ ಇರುತ್ತೆ, ಆಮೇಲೆ ಚರ್ಮದ ಕಾಯಿಲೆಗಳಿರುತ್ತೆ, ಏನೋ ಈ ರೀತಿ ಯಾವುದೇ ತರ ಸಮಸ್ಯೆ ಇದ್ರು ನನ್ನೊಟ್ಟಿಗೆ ಹಂಚ್ಕೋಬಹುದು. ಪುರುಷರ ಲೈಂಗಿಕ ಸಮಸ್ಯೆ ಆಗಿರ್ಬೋದು, ಅಥವಾ ಅಂದ್ರೆ ಪುರುಷರ ಬಂಜತ್ವ ಆಗಿರ್ಬೋದು, ಅಥವಾ ಸ್ತ್ರೀಯರಲ್ಲಿ ಪಿ ಸಿ ಓಡಿ ಮತ್ತೆ ಫೈಬ್ರಾಯ್ಡ್ ಸಮಸ್ಯೆಗಳು, ಮುಟ್ಟಿನ ಸಮಸ್ಯೆಗಳು, ಈ ರೀತಿ ಯಾವುದೇ ತರ ಸಮಸ್ಯೆ ಇದ್ರು ನನ್ನೊಟ್ಟಿಗೆ ಮಾತಾಡಿ. ಅದಕ್ಕೆ ಅದಕ್ಕೆ ಏನೋ ಈ ಕಾರ್ಯಕ್ರಮದಲ್ಲಿ ನಾವು ಡಿಸ್ಕಸ್ ಮಾಡೋಣ ಅಂತ ತಿಳಿಸ್ತಾ, ಒಬ್ರು ಕಲರ್ ತುಂಬಾ ಹೊತ್ತಿಂದ ಕಾಯ್ತಾ ಇದ್ದಾರೆ, ಅವ್ರಿಗೆ ಸಮಯ ಕೊಡೋಣ. ಹಲೋ
ಹಲೋ ಸರ್,
ಅಮ್ಮ, ಹೇಳಿಮ್ಮ, ಏನ್ ಸಮಸ್ಯೆ ಇದೆ?
ನಮಸ್ತೆ ಸರ್. ನನ್ನ ಹೆಸರು ಅಮುದ ಅಂತ.
ಹೇಳಿಮ್ಮ, ಯಾವ ಊರಿಂದ ಮಾತಾಡ್ತಾ ಇದ್ದೀರಾ?
ನಾನು ಸೀನಿಯರ್ ಇಂದ ಮಾತಾಡ್ತಿದ್ದೀನಿ ಸರ್.
ಹೇಳಿಮ್ಮ, ಏನ್ ಸಮಸ್ಯೆ ಇದೆ?
ಸರ್, ಇದು ನನಗೆ ಥೈರಾಯ್ಡ್ ಇದೆ.
ಓಕೆ,
ಇದು ಎದೆ ಭಾಗದಿಂದ ಕೆಳಗಡೆ ಬಿಸಿ ಜಾಸ್ತಿ ಆಗತ್ತೆ ಸರ್, ಬಿಸಿ ಜಾಸ್ತಿ ಆಗತ್ತೆ, ಮತ್ತೆ ಬ್ಲಾಕ್ ಆಗತ್ತೆ ಸರ್.
ಹಾ.
ಅಂದ್ರೆ ತೊಡೆ ಸಂಧಿ, ಅಂದ್ರೆ ತೊಡೆ ಸೈಡು ಎದೆ ಕೆಳಗಡೆ ಬ್ಲಾಕ್ ಆಗೈತೆ ಸರ್.
ಹ್ಮ್ ಕೆರ್ತ ಆಗತ್ತಮ್ಮ?
ಅಂದ್ರೆ ಫೇಸು ಬ್ಲಾಕ್ ಹತ್ತುವರೆಗೂ. ಇದಕ್ಕೆ ಏನ್ ಪರಿಹಾರ ಮಾಡ್ಬೋದು ಏನು ಅಂತ?
ಅಮ್ಮ ಕೆಡ್ತ ಕಡ್ತ ಜಾಸ್ತಿ ಇರುತ್ತಮ್ಮ, ನವೆ ಆಗತ್ತಾ?
ಹಾ ಸರ್, ಕಡ್ತ ಆಗತ್ತೆ, ಮತ್ತೆ Pimples ತರ ಬರುತ್ತೆ, ಅದು ಉರಿ ಸುಡೋಂಗೆ ಇರುತ್ತೆ ಸರ್ ಅದು.
ಓಕೆ ಅಮ್ಮ. ಅಮ್ಮ ನೋಡಿ, ಒಂದು ಥೈರಾಯ್ಡ್ ಸಮಸ್ಯೆ ಇದೆ. ಥೈರಾಯ್ಡ್ ಅಂದ್ರೆ ಆಬ್ವಿಯಸ್ಲಿ ಎಲ್ಲರಿಗೂ ಗೊತ್ತಿದೆ. ಅಲ್ಲಿ ಹೈಪೋಥೈರಾಯ್ಡಿಸಮ್ ಅಂತ ಆಗುತ್ತೆ, ಹೈಪರ್ ಥೈರಾಯ್ಡಿಸಮ್ ಅಂತ ಆಗುತ್ತೆ. ಅಂದ್ರೆ ಥೈರಾಯ್ಡ್ ಗ್ರಂಥಿಗಳಲ್ಲಿ ಕಮ್ಮಿ ಸೆಕ್ರೇಷನ್ಸ್ ಮಾಡೋದ್ರಿಂದ ಅದಕ್ಕೆ ಹೈಪೋಥೈರಾಯ್ಡಿಸಮ್ ಅಂತ ಹೇಳ್ತೀವಿ. ಅವಾಗ ತುಂಬಾ ದಪ್ಪ ಆಗೋದು, ಈ ರೀತಿ ಪೀರಿಯಡ್ ಸಮಸ್ಯೆ ಬರೋದು, ಅಥವಾ ಆ ಮಕ್ಕಳಾಗ್ತಾ ಇರೋದು ಆಗ್ತಾ ಇರುತ್ತೆ. ಆದ್ರೆ ಹೈಪರ್ ಥೈರಾಯ್ಡಿಸಮ್ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಥೈರಾಯ್ಡ್ ಹಾರ್ಮೋನ್ ಜಾಸ್ತಿ ಸೆಕ್ರೇಷನ್ಸ್ ಆಗ್ಬಿಟ್ಟು ಈ ರೀತಿ ಸಮಸ್ಯೆ ಆಗೋದು ಸರ್ವೇ ಸಾಮಾನ್ಯ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ, ನಾವು ಎರಡೂ ಕೂಡ ವಾಸಿ ಮಾಡ್ಬೋದು. ಲೈಫ್ ಟೈಮ್ ಇನ್ ಮೆಡಿಸಿನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಜೊತೆಗೆ ಈ ಟೀನಿಯಾ ಕ್ಯೂಟಿಸ್ ಅಂತ ಹೇಳ್ತೀವಿ, ಅಂದ್ರೆ ತೊಡೆ ಭಾಗದಲ್ಲಿ ಮತ್ತೆ ಕೊಂಕಳಲ್ಲಿ ಮತ್ತೆ ಎದೆ ಕೆಳಗಡೆ ಒಂಥರ ಉಳ್ಕಟ್ಟಿ ತರ ಆಗೋದು, ಅಥವಾ ಕಲರ್ ಚೇಂಜ್ ಆಗೋದು, ಅಥವಾ ಕೆರ್ದಂಗೆಲ್ಲ ಕೆರ್ದಂಗೆಲ್ಲ ಇನ್ನೂ ನವೆ ಜಾಸ್ತಿ ಆಗ್ಬಿಟ್ಟು ಅದು ಏನೋ ರಕ್ತ ತರ ಬರೋ ಬರೋ ತರ ಕೆರೆದ್ರು ಕೂಡ ಈ ಸಮಸ್ಯೆ ಆಗೋದು ಸರ್ವೇ ಸಾಮಾನ್ಯ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ, ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಅದಕ್ಕೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದಾದ್ಮೇಲೆ ಗಂಧಕವಟಿ, ಮಧುಚಿಷ್ಟ ಲೇಪ ಮತ್ತೆ ಹೃದಯವಟಿ ಅನ್ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಏನು ಗಾಬರಿ ಮಾಡ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಇದು ನೇರ ಪ್ರಸಾರ ಕಾರ್ಯಕ್ರಮ, ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಯಾವುದೇ ತರ ಸಮಸ್ಯೆ ಇದ್ರೂ ನೊಟ್ಟಿಗೆ ಹಂಚ್ಕೋಬಹುದು ಅಂತ ತಿಳಿಸ್ತಾ ಮತ್ತೊಬ್ರು ಕಾಲರ್ ಕಾಯ್ತಾ ಇದ್ದಾರೆ, ಸಮಯ ಕೊಡೋಣ. ಹಲೋ ಹಲೋ, ನಮಸ್ತೆ ಮಾ, ಹೇಳಿ, ಯಾವೂರಿಂದ ಮಾತಾಡ್ತಾ ಇದ್ದೀರಾ?
ಹಲೋ, ನಮಸ್ತೆ ಸರ್. ಸರ್ ಮಲ್ಲೇಶ್ವರಂ ಇಂದ.
ಹೇಳಿಮ್ಮ, ಏನ್ ಸಮಸ್ಯೆ ಇದೆ?
ಸರ್ ನನಗೆ ಫ್ರೋಜನ್ ಶೋಲ್ಡರ್ ಆಗಿದೆ ಸರ್, ಕೈಯಲ್ಲಿ ಕುತ್ತಿಗೆ ತುಂಬಾ ಹೊಡೆತ, ಈ ಬಲಗೈ ಫುಲ್ಲು ಹೊಡೆತ ಬರುತ್ತೆ.
ಓಕೆ.
ಅಂದ್ರೆ ನಾನು ಸ್ವಲ್ಪ ರೈಟ್ ಸೈಡ್ ಅಲ್ಲೇ ಜಾಸ್ತಿ ಮಲಗ್ತೀನಿ.
ಹ್ಮ್
ಅದು ಏನಾಗಿದೆ ಅಂದ್ರೆ ಇವಾಗ ಒಂದ್ ವೀಕ್ ಇಂದ ನನಗೆ ತಲೆ ಸುತ್ತು ಮತ್ತೆ ಇಲ್ಲಿ ಹಿಂದೆ ಫುಲ್ ನರ ಎಲ್ಲ ಎಳೆಯುತ್ತೆ, ಮತ್ತೆ ತಲೆ ನೋವು, ತಲೆ ಭಾರ, ಲೈಟ್ ಆಗಿ ಒಂದ್ ಸ್ವಲ್ಪ ಜ್ವರ ಬಂದಂಗ ಆಗ್ತಾ ಇದೆ. ಮೊನ್ನೆ ಬ್ಲಡ್ ಚೆಕಪ್ ಎಲ್ಲ ಮಾಡ್ಸಿದ್ವು, ಏನಾದ್ರು ಬ್ಲಡ್ ಏನಾದ್ರು ಬ್ಲಡ್ ಕಮ್ಮಿ ಇದೆಯಾ ಅಂತ ಎಲ್ಲ ಚೆಕ್ ಮಾಡ್ಸಿದ್ವು.
ಹ್ಮ್ ಹ್ಮ್
ಏನು ಇಲ್ಲ, ಎಲ್ಲ ನಾರ್ಮಲ್ ಇದೆ. ಬಟ್ ತಲೆ ಸುತ್ತು ಮತ್ತೆ ಕುತ್ತಿಗೆ ಭಾರಕ್ಕೆ ಏನ್ ಬರ್ತಾ ಇದೆಯಾ ಅಂತ ಏನು ಗೊತ್ತಿಲ್ಲ, ತಲೆ ನೋವು ತಲೆ ಸುತ್ತು ಬರ್ತಾ ಇದೆ ಸರ್.
ಓಕೆ ಅಮ್ಮ. ನೋಡಿ, ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು cervical spondylosis with disc bulge ಅಂತ ಹೇಳ್ತೀವಿ. ಅಂದ್ರೆ ಈ ಡಿಸ್ಕ್ ಗಳ ಮಧ್ಯದಲ್ಲಿ ಒಂದು ಜಾಗ ಇರುತ್ತೆ, ಅದು ಹೊರಗಡೆ ಬಂದ್ಬಿಟ್ಟು ನರವನ್ನ ಪ್ರೆಸ್ ಮಾಡ್ತಾ ಇರುತ್ತೆ. ಅವಾಗ ಅದಂಗೆ ಲೇಟರ್ ಸ್ಟೇಜ್ ಅಲ್ಲಿ ಫ್ರೋಸನ್ ಶೋಲ್ಡರ್ ಅಂತ ಆಗುತ್ತೆ. ಫ್ರೋಸನ್ ಶೋಲ್ಡರ್ ಅಂದ್ರೆ ಏನು ಅಂತ ಹೇಳಿದ್ರೆ, ಕೈ ಎತ್ತಕ್ಕಾಗಲ್ಲ, ಆಮೇಲೆ ತಲೆ ಬಾಚ್ಕೊಳಕ್ಕಾಗಲ್ಲ, ಆಮೇಲೆ ಒಂಥರ ಏನು ಶರ್ಟ್ ಹಾಕಕ್ಕಾಗಲ್ಲ, ಈ ರೀತಿ ಆಗೋದು ಫ್ರೋಸನ್ ಶೋಲ್ಡರ್ ಲಕ್ಷಣಗಳಾಗಿರುತ್ತೆ. ಅದೇನು ಟೆನ್ಷನ್ ಮಾಡ್ಕೋಬೇಡಿ, ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಅದಕ್ಕೆ ಆಬಗುಗ್ಗುಲು, ಶುಕ್ರ ಮಾತ್ರಕವಟಿ ಮತ್ತೆ ಅಶ್ವಗಂಧ ಚೂರ್ಣ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಎಷ್ಟೇ ವರ್ಷಗಳಿಂದ ಈ ಫ್ರೋಸನ್ ಶೋಲ್ಡರ್ ಇದ್ರೂ ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಏನು ಗಾಬರಿ ಮಾಡ್ಕೊಳ್ಳೋಂತ ಅವಶ್ಯಕತೆ ಇಲ್ಲ. ಆ ನೀವು ಏನೋ ಮಲ್ಲೇಶ್ವರಂ ಅಂತ ಹೇಳಿದ್ರೆ ಮಲ್ಲೇಶ್ವರಂ ಅಲ್ಲೇ ಕಾಡುಮಲ್ಲೇಶ್ವರ ದೇವಸ್ಥಾನದ ಪಕ್ಕ ಈಶಾ ಡಯಾಗ್ನೋಸ್ಟಿಕ್ ಅಂತ ಇದೆ. ಅಲ್ಲಿ ಮೇಲ್ ಥರ್ಡ್ ಫ್ಲೋರ್ ಅಲ್ಲಿ ಪ್ರತಿ ಗುರುವಾರ ಮತ್ತೆ ಸೆಕೆಂಡ್ ಸ್ಯಾಟರ್ಡೆ ಸಿಗ್ತೀರಮ್ಮ. ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಆ, ಇವಾಗ ನಾನು ಅವಾಗ್ಲೇ ತಿಳಿಸ್ಕೊಟ್ಟಿದ್ದೀನಿ, ಇವತ್ತು ಸೊಂಟ ನೋವು ಬಗ್ಗೆ ಮಾತಾಡ್ತಾ ಇದೀವಿ ಅಂತ. ಸೊಂಟ ನೋವು ಅಂತ ಹೇಳಿದ್ರೆ ಲಂಬ ಸ್ಪಾಂಡ್ಲೋಸಿಸ್ ವಿತ್ ಡಿಸ್ಕ್ ಬಲ್ಜ್ ಅಂತ ಹೇಳ್ತೀವಿ. ಅಂದ್ರೆ ಎರಡು ಡಿಸ್ಕ್ ಗಳ ಮಧ್ಯದಲ್ಲಿ ಒಂದು ಜಾಗ ಇರುತ್ತೆ, ಅದು ಹೊರಗಡೆ ಬಂದ್ಬಿಟ್ಟು ನರವನ್ನ ಪ್ರೆಸ್ ಮಾಡ್ತಾ ಇರುತ್ತೆ. ಅದಕ್ಕೆ ನಾವು ಏನು lumbar spondylosis with disc bulge ಅಂತ ಹೇಳ್ತೀವಿ. ಇನ್ನೊಂದು ಅಂತ ಹೇಳಿದ್ರೆ ಸ್ಪಾಂಡಲೈಟಿಸ್ ಅಂತ ಹೇಳ್ತೀವಿ. ಅಂದ್ರೆ ಆ ಸೊಂಟ ಭಾಗದಲ್ಲಿ ಇನ್ಫೆಕ್ಷನ್ ಆಗ್ಬಿಟ್ಟು ಈ ನರವೆಲ್ಲ ವೀಕ್ನೆಸ್ ಆಗೋದು ಸರ್ವೇ ಸಾಮಾನ್ಯವಾಗಿ ಆಗುತ್ತೆ. ಅವಾಗ್ಲೂ ಕೂಡ ಸೊಂಟ ನೋವು ಬರುತ್ತೆ. ಅದಕ್ಕೆ ನಾವು ಸ್ಪಾಂಡಿಲೈಟಿಸ್ ಅಂತ ಹೇಳ್ತೀವಿ. ಸ್ಪಾಂಡಿಲೋಲಿಸ್ಥೆಸಿಸ್ ಅಂತ ಹೇಳಿದ್ರೆ ಈ ಸೊಂಟದಲ್ಲಿರ್ತಕ್ಕಂಥ ಡಿಸ್ಕ್ ಇರುತ್ತಲ್ಲ, ಅದು ಯಾವಾಗಾರು ಆಕ್ಸಿಡೆಂಟ್ ಆಗಿದ್ರೆ ಅಥವಾ ಬಿದ್ದಾಗ ಅದು ಜರಗ್ಬಿಡುತ್ತೆ. ಯಾವಾಗ ಜರಗ್ಬಿಟ್ಟು ಅಲ್ಲಿ ನಿಮಗೆ ಈ ಸೊಂಟ ನೋವು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಕೆಲವೊಂದ್ಸರಿ ಲಾರ್ಡೋಸಿಸ್ ಅಂತ ಆಗುತ್ತೆ, ಅಂದ್ರೆ ಸೊಂಟ ಎಲ್ಲ ಬಗ್ಗೋದು ಆ ರೀತಿ ಆಗುತ್ತೆ. ಏನು ಟೆನ್ಷನ್ ಮಾಡ್ಕೋಬೇಡಿ, ಇವಿಷ್ಟು ಇದ್ರೂ ಕೂಡ ವಾಸಿ ಮಾಡ್ಬೋದು. ಜೊತೆಗೆ ಆಂಕೊಲೋಸಿಂಗ್ ಸ್ಪಾಂಡ್ಲೋಸಿಸ್ ಅಂತ ಆಗುತ್ತೆ. ಆಂಕೊಲೋಸಿಂಗ್ ಸ್ಪಾಂಡ್ಲೋಸಿಸ್ ಅಂದ್ರೆ ಈ ರೊಮಟೆಡ್ ಆರ್ಥರೈಟಿಸ್ ಇರುತ್ತಲ್ವಾ, ಆ ರೊಮಟೆಡ್ ಸ್ಪೆಕ್ಟ್ರಮ್ ಇರ್ತಕ್ಕಂತ ಆ ಏನೋ ಸ್ಪೆಕ್ಟ್ರಮ್ ಅಲ್ಲೂ ಹೋಗ್ಬಿಟ್ಟು ಇನ್ಫ್ಲಮೇಷನ್ ಮಾಡುತ್ತೆ. ಅವಾಗೂ ಕೂಡ ಮುಂದೆ ಬಗ್ಗಕ್ಕಾಗಲ್ಲ, ಶೀತಕಾಲದಲ್ಲಿ ಜಾಸ್ತಿ ಆಗೋದು, ಟೀನೇಜರ್ಸ್ ಅಲ್ಲಿ ಸೊಂಟ ನೋವು ಬರೋದು ಸರ್ವೇ ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುತ್ತೆ. ಇನ್ನೊಂದು ಅಂತ ಹೇಳಿದ್ರೆ ಆ ಸಯಾಟಿಕಾ ಅಂತ ಹೇಳ್ತೀವಿ. ಸಯಾಟಿಕಾ ಅಂತ ಹೇಳಿದ್ರೆ ಇದೇ ಲೀಷನ್ಗಳು ಈ ಸಯಾಟಿಕ್ ಬೋನ್ ಅಂತ ಇರುತ್ತೆ, ಆ ಸಯಾಟಿಕ್ ಬೋನ್ ಅಲ್ಲಿ ಇನ್ವಾಲ್ವ್ ಮಾಡಿದಾಗ ಈ ರೀತಿ ಸಮಸ್ಯೆ ಆಗೋದು ಸರ್ವೇ ಸಾಮಾನ್ಯ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ, ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಚಿಕಿತ್ಸಾ ಪಾರ್ಟ್ ಬಂದಾಗ ತಿಳಿಸ್ಕೊಡ್ತೀನಿ, ಅದ್ ಯಾವೆಲ್ಲ ಏನೋ ಟ್ರೀಟ್ಮೆಂಟ್ ಎಲ್ಲ ಮಾಡ್ಕೊಂಡ್ರೆ ಇವೆಲ್ಲಾ ತರದ್ದು ಸೊಂಟ ಸಮಸ್ಯೆಗಳು ವಾಸಿ ಮಾಡ್ಬೋದು ಅಂತ. ಆ, ಇವಾಗ ಒಬ್ರು ಕಾಲರ್ ವೇಟ್ ಮಾಡ್ತಾ ಇದಾರೆ, ಅವ್ರಿಗೆ ಸಮಯ ಕೊಡೋಣ. ಹಲೋ ಹಲೋ ಅಮ್ಮ, ಹೇಳಿಮ್ಮ, ಏನ್ ಸಮಸ್ಯೆ ಇದೆ?
ಹಾ ಸರ್, ನನ್ಗೆ ಆಕ್ಚುಲಿ ವ್ಯಾರಿಕೋಸ್ ವೇನ್ಸ್ ಇದೆ.
ಓಕೆ
ವ್ಯಾರಿಕೋಸ್ ವೇನ್ಸ್ ಇಂದ ಗಾಯ ಆಗಿತ್ತು, ಗಾಯ ಆಗಿದೆ, ಟೂ ಮಂತ್ಸ್ ಆಯ್ತು.
ಓಕೆ
ಆ ವಾರ್ಡ್ರಬ್ ಇಡೀ ತಾಕಿಸ್ಕೊಂಡು ಗಾಯ ಆಗಿದೆ.
ಹ್ಮ್
ಅದಕ್ಕೆ ಡ್ರೆಸ್ಸಿಂಗ್ ಹೋಗ್ತಾ ಇದೀನಿ. ಬಟ್ ಅದ್ ನನ್ಗೆ ವ್ಯಾರಿಕೋಸ್ ವೇನ್ಸ್ ಪ್ರಾಬ್ಲಮ್ ಇದೆ, ವ್ಯಾರಿಕೋಸ್ ಇದೆ.
ಹ್ಮ್
ಅದಕ್ಕೆಲ್ಲ ಮೆಡಿಸನ್ ಕೊಟ್ಟಿದ್ದಾರೆ ವ್ಯಾರಿಕೋಸ್ ವೇನ್ಸ್ಗೆ, ಬ್ಲಡ್ ಕ್ಲಾಟ್ ಆಗಿದೆ ಅಂತ.
ಹ್ಮ್
ಆ ಸೊ ಎಲ್ಲ
ಆದ್ರೆ ಗಾಯ ಮಾತ್ರ ವಾಸಿ ಆಗ್ತಾ ಇಲ್ಲ ಅಲ್ವಮ್ಮ?
ಆಗ್ತಾನೆ ಇಲ್ಲ ಸರ್. ಅದೇ ಎಲ್ಲ ಬೈತಾ ಇದಾರೆ, ಎರಡ್ ತಿಂಗಳಿಂದ ಡ್ರೆಸ್ಸಿಂಗ್ ಮಾಡಿಸ್ತಾ ಇದೀಯಾ, ವಾಸಿ ಆಗಿಲ್ಲ ವಾಸಿ ಆಗಿಲ್ಲ ಅಂತ.
ಅಮ್ಮ, ಯಾವ ಊರಿಂದ ಮಾತಾಡ್ತಾ ಇರೋದಮ್ಮ?
ನಾನ್ ಮೈಸೂರು ಸರ್.
ಮೈಸೂರ. ಅಮ್ಮ ನೋಡಿ, ಒಂದ್ ಒಂದ್ ಇದು ಏನಾಗತ್ತಂದ್ರೆ ಈ ವೆರಿಕೋಸ್ ವೇನ್ಸ್ ಅಲ್ಲಿ ನಾನು ಎಷ್ಟೊಂದ್ ಸರಿ ಹೇಳ್ತಾ ಇರ್ತೀನಿ, ವೆರಿಕೋಸ್ ವೇನ್ಸ್ ಆಗ್ಬಿಟ್ಟು ಅಲ್ಸರ್ಸ್ ಆಯ್ತು ಅಂದ್ರೆ ಆ ಗಾಯಗಳು ವಾಸಿನೇ ಆಗಲ್ಲ ಅಂತ. ಸೊ ಯಾಕಾಗಲ್ಲ ಅಂತ ಹೇಳಿದ್ರೆ ಅಲ್ಲಿ ಈ ವೆರಿಕೋಸ್ ವೇನ್ಸ್ ಅಲ್ಲಿ ಯೂಶುವಲಿ ಏನಾಗುತ್ತೆ, ಕಾಲಿಗೆ ಸಪ್ಲೈ ಮಾಡ್ತಕ್ಕಂತ ರಕ್ತನಾಳಗಳಿದಾವಲ್ವಾ, ಅಲ್ಲಿ ಏನೋ ಟಾರ್ಕ್ವೆಟ್ ಆಗುತ್ತೆ ಅಥವಾ ಊತ ಬಂದ್ಬಿಟ್ಟು ಈ ಕಾಲಲ್ಲಿ ರಕ್ತನಾಳಗಳು ಕಲರ್ ಚೇಂಜಸ್ ಆಗ್ತಾ ಹೋಗುತ್ತೆ. ಆದ್ರೆ ಇವಾಗ ಯೂಶುವಲಿ ಅಲ್ಲಿ ಯಾವಾಗ ರಕ್ತ ಸಂಚಾರ ಸ್ಟಾಪ್ ಆಗ್ಬಿಡುತ್ತೆ, ಅವಾಗ ಎಲ್ಲಿ ಹೆಲ್ದಿ ರಕ್ತ ಸಂಚಾರ ಆಗಲ್ವಲ್ಲ, ಆವಾಗ ಅಬ್ವಿಯಸ್ಲಿ ಕಾಲ್ ಏನೋ ಅಲ್ಲಿ ಹೆಲ್ದಿ ಟಿಶ್ಯೂಸ್ ಡೆವಲಪ್ ಆಗಲ್ಲ. ಹೆಲ್ದಿ ಟಿಶ್ಯೂಸ್ ಯಾವಾಗ ಡೆವಲಪ್ ಆಗಲ್ಲ, ಆ ಗಾಯಗಳು ಇನ್ನೂ ವಾಸಿ ಆಗ್ತಾನೆ ಆಸಿ ವಾಸಿ ಆಗಲ್ಲ, ಇನ್ನೂ ವರ್ಸ್ಟ್ ಕಂಡೀಷನ್ ಆಗ್ತಾ ಹೋಗ್ತಾ ಇರುತ್ತೆ. ಆದ್ರೆ Ayurveda ದಲ್ಲಿ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದೊಂದ್ ಎಂಟು ದಿವಸ ಟ್ರೀಟ್ಮೆಂಟ್. ಆ ಟ್ರೀಟ್ಮೆಂಟ್ ಆದ್ಮೇಲೆ ಹೃದಯವಟಿ, ಕಲ್ಯಾಣ ಕ್ಷಾರ ಮತ್ತೆ ಪ್ರಭಾಕರವಟಿ, ಮಹಾನಾರಾಯಣ ತೈಲ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಎಷ್ಟೇ ವರ್ಷಗಳಿಂದ ಈ ವೆರಿಕೋಸ್ ವೇನ್ಸ್ ಆಗಿರ್ಲಿ, ಅಲ್ಸರ್ಸ್ ಆಗಿರ್ಲಿ ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಏನು ಗಾಬರಿ ಮಾಡುವಂತದ್ದು ಅವಶ್ಯಕತೆ ಇಲ್ಲ. ಇದು ನೇರ ನೀವು ಮೈಸೂರಿಂದ ಕಾಲ್ ಮಾಡ್ತಾ ಇದೀರಾ ಅಂತ ಹೇಳಿದ್ರೆ ಮುಂದಿನ ಶುಕ್ರವಾರ ಅಂದ್ರೆ ಬರೋ ಶುಕ್ರವಾರ ಮೈಸೂರಲ್ಲಿ ಸಿಗ್ತೀನಿ. ಆ ಮೈಸೂರಲ್ಲಿ ಬಲ್ಲಾಳ್ ಸರ್ಕಲ್ ಅಲ್ಲಿ ಶ್ರೀರಾಮ್ ಮಂದಿರ ಇದೆ, ಅದ್ರ ಎದುರುಗಡೆನೆ ನ್ಯೂ ಡಯಾಕೇರ್ ಅಂತ ಹಾಸ್ಪಿಟಲ್ ಇದೆ. ಅಲ್ಲಿ ಬಂದು ನೇರವಾಗಿ ಕೂಡ ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಪ್ರತಿ ಗುರುವಾರ ಮತ್ತೆ ಸೆಕೆಂಡ್ ಸ್ಯಾಟರ್ಡೆ ಬೆಂಗಳೂರು ಮಲ್ಲೇಶ್ವರಂ ಶಾಖೆಲ್ಲೇ ಇರ್ತೀನಿ. ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಆ ಮುಂದಿನ ಶುಕ್ರವಾರ ಅಂದ್ರೆ ಅದು ಏನೋ ಅದ್ರ ಮುಂದಿನ ಶುಕ್ರವಾರ ಅಂದ್ರೆ ಹದ್ನಾಲ್ಕನೇ ತಾರೀಕು ಹಾಸನಲ್ಲಿ ಇರ್ತೀನಿ. ಅದ್ರ ಮುಂದಿನ ಶುಕ್ರವಾರ ಧಾರವಾಡ, ಲಾಸ್ಟ್ ಮಂಗಳವಾರ ಅಂದ್ರೆ ತಿಂಗಳ ಮಂಗಳ ಲಾಸ್ಟ್ ಮಂಗಳವಾರ ಇಪ್ಪತ್ನಾಲ್ಕನೇ ತಾರೀಕು ಶಿವಮೊಗ್ಗದಲ್ಲಿ ಇರ್ತೀನಿ. ಗುರುವಾರ ಶುಕ್ರವಾರ ಬಿಟ್ಟು ಉಳ್ಕಿದಿನಲ್ಲ ಜಗಳೂರಲ್ಲಿ ಇರ್ತೀನಿ. ನಿಮ್ಗೆ ಎಲ್ಲೆಲ್ಲಿ ಹತ್ರ ಆಗುತ್ತಲ್ಲ ಅಲ್ಲಿ ನೇರವಾಗಿ ಕೂಡ ಬಂದು ಭೇಟಿಯಾಗಿ, ಕೆಳಗಡೆ ನಂಬರ್ ಬರ್ತದಲ್ಲ ಆ ನಂಬರಿಗೆ ಫೋನ್ ಮಾಡಿ ಎಲ್ಲ ತರದ ಇನ್ಫಾರ್ಮೇಶನ್ ಕೂಡ ಸಿಗತ್ತೆ ಅಂತ ತಿಳಿಸ್ತಾ, ಇವಾಗ Ayurveda ಟ್ರೀಟ್ಮೆಂಟ್ ಏನ್ ಮಾಡ್ಬೇಕು ಅಂತ ನೋಡ್ಕೊಂಬರೋಣ. ಈ ಸೊಂಟ ನೋವು ಬಂದಿತ್ತು ಅಂದ್ರೆ ಏನ್ Ayurveda ಟ್ರೀಟ್ಮೆಂಟ್ ಮಾಡ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಆ ಏನೋ ಆವಿಪತಿಕರ ಏನೋ ಆಬಗುಗ್ಗುಲು, ಶುಕ್ರ ಮಾತ್ರ ಕವಟಿ, ಅಶ್ವಗಂಧ ಚೂರ್ಣ ಮತ್ತೆ ಕಲ್ಯಾಣ ಕ್ಷಾರ ಮತ್ತೆ ಮಹಾನಾರಾಯಣ ತೈಲ ಅಂತ ಮೆಡಿಸಿನ್ಸ್ ಇರುತ್ತೆ. ಇವುಗಳನ್ನ ತಗೊಳ್ಳೋದ್ರಿಂದ ಅಲ್ಲಿರ್ತಕ್ಕಂಥ ಬಲ್ಜ್ ನಾರ್ಮಲ್ ಆಗುತ್ತೆ. ಜೊತೆಗೆ ಅಲ್ಲಿ ಆಸ್ಟಿಯೋಪೋರೋಸಿಸ್ ಅಂತ ಹೇಳಿದ್ರೆ ಅಲ್ಲಿ ಮೂಳೆಗಳೆಲ್ಲ ಸೌದಿದ್ರು ಕೂಡ ವಾಸಿ ಆಗಕ್ ನಿಮ್ಗೆ ಅನುಕೂಲ ಆಗುತ್ತೆ. ಜೊತೆಗೆ ಅಲ್ಲಿ ಏನಾದ್ರು ಸ್ಪಾಂಡಿಲೋಲಿಸ್ಥಿಸಿಸ್ ಅಂತ ಹೇಳಿದ್ರೆ ಅದು ಜರುಗಿರುತ್ತಲ್ವಾ, ಅದನ್ನು ಕೂಡ ನಾರ್ಮಲ್ ಮಾಡುತ್ತೆ. ಆಮೇಲೆ ಇವಾಗ ಆಂಕಿಲೋಸಿಂಗ್ ಸ್ಪಾಂಡಿಲೋಸಿಸ್ ಅಂದ್ರೆ ಅದು ರೊಮಟೈಡ್ ಸ್ಪೆಕ್ಟ್ರಮ್ ಆಗಿರುತ್ತೆ. ರೊಮಟೈಡ್ ಅಲ್ಲಿ ಅಂದ್ರೆ ರೊಮಟೈಡ್ ಆರ್ಥರೈಟಿಸ್ ಆಗ್ಬಿಟ್ಟು ಏನ್ ಕಾಂಪ್ಲಿಕೇಶನ್ಸ್ ಆಗುತ್ತಲ್ಲ ಅದಕ್ಕೆ ವಿರೇಚನ ಟ್ರೀಟ್ಮೆಂಟ್ ಮಾಡ್ಬೇಕು. ವಿರೇಚನ ಟ್ರೀಟ್ಮೆಂಟ್ ಮಾಡ್ಬಿಟ್ಟು ಗಂಧಕವಟಿ ಮತ್ತೆ ಏನೋ ಗಂಧಕವಟಿ ಮತ್ತೆ ಅವಿಪತ್ ಏನೋ ಪಾಚನಾಮೃತ ಕಷಾಯ, ಮಹಾನಾರಾಯಣ ತೈಲ ಈ ರೀತಿ ಮೆಡಿಸಿನ್ಸ್ ಇರುತ್ತೆ. ಇವುಗಳನ್ನೆಲ್ಲ ತಗೊಳ್ಳೋದ್ರಿಂದ ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಆಂಕಿಲೋಸಿಂಗ್ ಸ್ಪಾಂಡಿಲೋಸಿಸ್ ಕೂಡ ಏನು ಟೆನ್ಷನ್ ಮಾಡ್ಕೊಳ್ಳೋದು ಬೇಡ ಅಂತ ತಿಳಿಸ್ತಾ, ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಯಾವುದೇ ತರ ಸಮಸ್ಯೆ ಇದ್ರೂ ನೊಟ್ಟಿಗೆ ಹಂಚ್ಕೋಬಹುದು ಅಂತ ಹೇಳ್ತಾ ಮತ್ತೊಬ್ರು ಕಾಲರ್ ಕಾಯ್ತಾ ಇದ್ದಾರೆ, ಸಮಯ ಕೊಡೋಣ. ಹಲೋ
ಹಲೋ, ನಮಸ್ತೆ ಸರ್.
ಅಮ್ಮ, ನಮಸ್ತೆ ಅಮ್ಮ, ಹೇಳಿ ಏನ್ ಸಮಸ್ಯೆ ಇದೆ?
ಸರ್, ನಾನು ಹೋದ್ವಾರ ಬಂದಿದ್ನಲ್ಲ ನಿಮ್ಮ ಹಾಸ್ಪಿಟ್ಲಿಗೆ, ಲಲಿತಾ.
ಹ್ಮ್ ಹೇಳಿಮ್ಮ, ಏನ್ ಸಮಸ್ಯೆ ಇದೆ ಹೇಳಿ. ಹ್ಮ್
ಅದೇ ಅದೇನೋ ಪೌಡ್ರ್ ಕೊಟ್ಟಿದ್ದೀರಲ್ಲ ಸರ್, ಅದು ಅದಕ್ಕೆ.
ಹ್ಮ್ ಅಮ್ಮ ನೋಡಿ, ಇದೆಲ್ಲ ಇನ್ಫಾರ್ಮೇಶನ್ ಬೇಕು ಅಂತ ಹೇಳಿದ್ರೆ ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ. ನನ್ನ ಅಸಿಸ್ಟೆಂಟ್ ನಿಮಗೆ ಪ್ರಾಪರ್ ಗೈಡೆನ್ಸ್ ಕೊಡ್ತಾರಮ್ಮ. ಏನೋ ರಿಯಲ್ ಆಗಿರೋ ಪ್ರಾಬ್ಲಮ್ ಅವ್ರಿಗೆ ಅಂದ್ರೆ ಇರೋರ್ಗೆ ನಾವು ಸಮಯ ಕೊಡೋಣ. ಹಲೋ, ಓಕೆ, ಇವಾಗ ಕಾಲ್ ಕಟ್ ಆಗಿದೆ ಅನ್ಸುತ್ತೆ. ಇವಾಗ ಈ ಲಂಬರ್ ಸ್ಪಾಂಡಿಲೋಸಿಸ್ ಇರೋರ್ಗೆ ಆ ನಾವು ಏನೋ manemaddu ಏನ್ ಮಾಡ್ಬೇಕು ಅಂತ ನೋಡ್ಕೊಂಬರೋಣ.
ನೋಡಿ, ಈ ಲಂಬ ಸ್ಪಾಂಡ್ಲೋಸಿಸ್ ಇತ್ತು ಅಂತ ಹೇಳಿದ್ರೆ ಏನ್ manemaddu ಮಾಡ್ಬೇಕು ಅಂತ ಹೇಳಿದ್ರೆ, ಆ ನೋಡಿ, ಯಾವ್ದಾದ್ರು ಹರಳೆಣ್ಣೆ ತಗೊಳ್ಳಿ ಅಥವಾ ಎಳ್ಳೆಣ್ಣೆ ತಗೊಳ್ಳಿ. ಈ ಯೂಶಲಿ ಸೊಂಟ ನೋವು ಇರುವಾಗ ಹರಳೆಣ್ಣೆ ತಗೊಂಡ್ರೆ ತುಂಬಾ ಒಳ್ಳೇದು. ಬಟ್ ಕೋಲ್ಡ್ ಸೀಸನ್ ಬಂದಾಗ ಎಳ್ಳೆಣ್ಣೆ ತಗೊಳ್ಳಿ, ಅದು ನಿಮ್ಗೆ ಅನುಕೂಲ ಆಗುತ್ತೆ. ಈ ಹರಳೆಣ್ಣೆ ತಗೊಂಡು ಅದಕ್ಕೆ ಸ್ವಲ್ಪ ಪಚ್ಕರ್ಪೂರ, ನೀಲಗಿರಿ ಎಣ್ಣೆ ಹಾಕ್ಬಿಟ್ಟು ಅದನ್ನ ಒಂದ್ ಸ್ವಲ್ಪ ಬಿಸಿ ಮಾಡಿ ಇಟ್ಬಿಡಿ. ಅವಾಗ ಏನಾಗತ್ತಂದ್ರೆ ಅದು ಒಂದು ಪೇನ್ ಬೇಗ ಕಮ್ಮಿ ಆಗೋದಕ್ಕೆ ಅನುಕೂಲ ಆಗುತ್ತೆ, ಜೊತೆಗೆ ನರ್ವ್ ಸ್ಟ್ರೆಂಥನಿಂಗ್ ಆಗಕ್ಕೆ ಅನುಕೂಲ ಆಗುತ್ತೆ. ಆ ಹರಳೆಣ್ಣೆ ತಗೊಂಡು ಎಲ್ಲಿ ಸೊಂಟ ನೋವು ಬರುತ್ತಲ್ಲ ಅಲ್ಲಿಗೆಲ್ಲ, ಅಂದ್ರೆ ಕಾಲಿಗಾಗಿರ್ಬೋದು, ಸೊಂಟಕ್ಕಾಗಿರ್ಬೋದು, ಚೆನ್ನಾಗ್ ತಿಕ್ಬಿಟ್ಟು ಮಸಾಜ್ ಮಾಡ್ಬಿಟ್ಟು ಮರಳನ್ನ ಹುರಿದು ಒಂದ್ ಕಾಟನ್ ಬಟ್ಟೆ ಕಟ್ಬಿಟ್ಟು ಚೆನ್ನಾಗ್ ಕಾವು ಕೊಡಿ. ಎಷ್ಟು ನೀವು ಉಪ್ಪು ಕಾವು ಕೊಡೋ ತರ ಕಾವು ಕೊಡ್ತಾ ಬಂದ್ರಿ, ಶಾಖ ಕೊಡ್ತಾ ಬಂದ್ರಿ, ಖಂಡಿತವಾಗ್ಲೂ ಈ ಏನೋ ಸೊಂಟ ನೋವಿಗೆ ತಾತ್ಕಾಲಿಕ ನೋವು ಕಮ್ಮಿ ಆಗೋದಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ. ಏನು ಗಾಬರಿ ಮಾಡ್ಬೇಡಿ, ಇದಕ್ಕೆಲ್ಲ ವಾಸಿ ಆಗಿಲ್ಲ ಅಂತ ಹೇಳಿದ್ರೆ ಆ ಏನೋ ನಾನು ಅವಾಗ್ಲೇ ತಿಳಿಸ್ಕೊಟ್ಟಂಗೆ ಟ್ರೀಟ್ಮೆಂಟ್ ಎಲ್ಲ ತಿಳಿಸ್ಕೊಟ್ಟಿದೀನಿ, ಅವನ್ನೆಲ್ಲ ಫಾಲೋ ಅಪ್ ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ನಿಮ್ಗೆ ಅನುಕೂಲ ಆಗುತ್ತೆ. ನಾನು ಪ್ರತಿ ಗುರುವಾರ ಮತ್ತೆ ಸೆಕೆಂಡ್ ಸ್ಯಾಟರ್ಡೆ ಬೆಂಗಳೂರು ಮಲ್ಲೇಶ್ವರಂ ಶಾಖೆಯಲ್ಲಿ ಇರ್ತೀನಿ, ಅಲ್ಲೂ ಕೂಡ ಬಂದು ನೇರವಾಗಿ ಭೇಟಿ ಆಗ್ಬೋದು ಅಂತ ತಿಳಿಸ್ತಾ ಮತ್ತೊಬ್ರು ಕಾಲರ್ ಕಾಯ್ತಾ ಇದ್ದಾರೆ, ಸಮಯ ಕೊಡೋಣ. ಹಲೋ
ಹಲೋ ಸರ್, ನಾನ್ ಚಿಕ್ಕಮಗಳೂರಿಂದ.
ಅಮ್ಮ, ಹೇಳಿಮ್ಮ, ಏನ್ ಸಮಸ್ಯೆ ಇದೆ?
ಸರ್ ಏನು ಇಲ್ಲ, ಒಂದು ಹದಿನೈದು ದಿನ ಆಯ್ತು, ಒಂದು ವಾರದಿಂದ ಒಂದು ಹದಿನೈದು ದಿವಸದಿಂದ ಈ ಮಂಡಿಯಿಂದ ಕೆಳಗಡೆ ಗಂಟು ಬರುತ್ತಲ್ಲ, ಪಾದದ ಗಂಟು, ಎಡ ಎಡಭಾಗದ ಗಂಟು, ಅದು ಊದ್ಕೊಬಿಟ್ಟಿದೆ ಸರ್.
ಹ್ಮ್ ಓಕೆ
ನಾನು ಅದಕ್ಕೆ ಸಾಸಿವೆ ಎಣ್ಣೆ ಮತ್ ಸಂದಿಲಿನ್ನು ಈ ತರದ್ದೆಲ್ಲ ಸ್ವಲ್ಪ ಹಚ್ಚಿದೆ, ಅದು ನೋವು ಇನ್ನೂ ಸ್ವಲ್ಪ ನನಗೆ ಕಡಿಮೆನೇ ಆಗಿಲ್ಲ ಸರ್.
ಓಕೆ ಅಮ್ಮ. ಹ್ಮ್ ಅಮ್ಮ ನೋಡಿ, ಅದಕ್ಕೆ ಕ್ಯಾಲ್ಕೇನಿಯಲ್ ಸ್ಪಾರ್ ಅಂತ ಹೇಳ್ತೀವಿ. ಕ್ಯಾಲ್ಕೇನಿಯಲ್ ಸ್ಪಾರ್ ಅಂತ ಹೇಳಿದ್ರೆ ಆ ಹಿಮ್ಮಡಿ ಇರುತ್ತಲ್ಲ, ಕಾಲಿನ ಹಿಮ್ಮಡಿ, ಅಲ್ಲಿ ಒಂದು ಕೆಟ್ಟ ಮೂಳೆ ಬೆಳೀತಾ ಇರುತ್ತೆ. ಯಾವಾಗ ಕೆಟ್ಟ ಮೂಳೆ ಬೆಳೀತಾ ಇರುತ್ತಲ್ಲ ಅದು ಅವಾಗ ಏನಾದ್ರೂ ಓಡಾಡಿದ್ರೆ ಅಥವಾ ಏನಾದ್ರೂ ಒಂದು ರಾಗಿ ಕಾಳಷ್ಟೇನಾದ್ರೂ ತುಳಿದ್ರು ಕೂಡ ಒಂಥರ ಪ್ರಾಣನೇ ಹೊಟ್ಟೋಗೋಷ್ಟು ನೋವಾಗತ್ತೆ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ. ಅದಕ್ಕೆ ಆ ಆಬಗುಗ್ಗುಲು, ಮಹಾನಾರಾಯಣ ತೈಲ, ಅಶ್ವಗಂಧ ಚೂರ್ಣ, ಪಿಟಿ ಜಿಗೃತ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳ ಜೊತೆಗೆ ಇಷ್ಟಿಕ ಸ್ವೇದ ಅಂತ ಇರುತ್ತೆ. ಇಷ್ಟಿಕ ಸ್ವೇದ ಅಂದ್ರೆ ಇಟ್ಟಿಗೆ ತಗೊಂಡು ಬಿಸಿ ಮಾಡಿ ಅದ್ರ ಮೇಲೆ ಒಂದೆರಡನೇ ನೀರ್ ಚುಮಿಸ್ಬಿಟ್ಟು ಆಮೇಲೆ ಎಕ್ಕೆ ಎಲೆ ಇಟ್ಬಿಟ್ಟು ಕಾಲಿಂದ ಶಾಖ ಕೊಡ್ತಾ ಬರೋದು. ಈ ರೀತಿ ಮಾಡ್ತಾ ಬರೋದ್ರಿಂದ ಖಂಡಿತವಾಗ್ಲೂ ಆ ಮೂಳೆಗಳೇನೇ ಬೆಳೆದಿದೆಯಲ್ಲ ಅದೆಲ್ಲ ಕಂಪ್ಲೀಟ್ ಆಗಿ ಕರಗ್ತಾ ಹೋಗುತ್ತೆ. ಏನು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ತಿಳಿಸ್ತಾ, ಆ ನೀನು ಪ್ರತಿ ಗುರುವಾರ ಮತ್ತೆ ಸೆಕೆಂಡ್ ಸ್ಯಾಟರ್ಡೆ ಬೆಂಗಳೂರು ಮಲ್ಲೇಶ್ವರಂ ಶಾಖೆಲ್ಲ ಇರ್ತೀನಿ. ನಿಮ್ಗೆ ಎಲ್ಲೆಲ್ಲಿ ಹತ್ರ ಆಗುತ್ತೋ ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಆ ಶ್ರೀ ಉಜ್ವಲ Ayurveda ಕಾರ್ಯಕ್ರಮ ನೋಡ್ಬಿಟ್ಟು ಹಲವಾರು ಜನ ಟ್ರೀಟ್ಮೆಂಟ್ ತಗೊಂಡು ಅವ್ರು ವಾಸಿ ಮಾಡಿರೋ ನಿದರ್ಶನ ಹೇಳ್ತಾ ಇದಾರೆ, ನೋಡ್ಕೊಂಬರೋಣ ಬನ್ನಿ.
ನಮ್ಮ ಯಜಮಾನ್ರು ಡಿ ರಾಮೇಗೌಡ ಅಂತ, ಅವ್ರಿಗೆ ಎಪ್ಪತ್ನಾಲ್ಕು ವರ್ಷ. ಅವ್ರಿಗೆ ಎದೆಲಿ ಒಂಥರ ನೋವು ಬರುತ್ತೆ ಅಂತ ಹೇಳ್ತಾ ಇದ್ರು. ಅದಕ್ಕೆ ಏನ್ ಮಾಡಿದ್ವಿ ನಾವು, ಇವ್ರೇನು ಸ್ವಲ್ಪ ನಿಂತು ಬರೋದು ನಿಲ್ಲೋದು ಬರೋದು ನಿಲ್ಲೋದು ಆಗ್ತಿತ್ತು. ಅದಕ್ಕೆ ಮೈಸೂರಲ್ಲೂ ಕೊಲಂಬಿಯಾ ಏಷ್ಯಾ ಇತ್ತು, ಅಲ್ಲೂ ತೋರಿಸಿ ಅಲ್ಲಿ ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದ್ರು. ಅಲ್ಲಿ ಏನ್ ಹೇಳಿದ್ರು, ಗ್ಲಾಲ್ ಬಾಡಿಯಾದಲ್ಲಿ ಸ್ಟೋನ್ ಇದೆ, ಮತ್ತೆ ಅದು ಯೂರಿಯನ್ನು ನಿಂತು ಬರೋದು ಆಗ್ತಿದೆ, ಅದಕ್ಕೆ ಆಪರೇಷನ್ ಮಾಡ್ಬೇಕು ಅಂತ ಹೇಳಿದ್ರು. ಸರಿ, ಅಲ್ಲಿ ಎರಡು ಕಾಲು ಲಕ್ಷ ಆಗುತ್ತೆ ಅಂದ್ರು. ಅಲ್ಲಿ ಎಲ್ಲ ಸ್ಕ್ಯಾನಿಂಗ್ ಎಲ್ಲ ತಗೊಂಡು ಅದೇ ರಿಪೋರ್ಟ್ ನ ಅಪೋಲೋಗೆ ಹೋದ್ವಿ. ಅಪೋಲೋದಲ್ಲಿ ಒಂದು ಮುಕ್ಕಾಲು ಲಕ್ಷ ಆಗುತ್ತೆ ಇನ್ಸೂರೆನ್ಸ್ ಸೇರಿ ಅಂತ ಹೇಳಿದ್ರು. ಸರಿ, ನಮ್ಮನೆಯವರು ಭಯ ಆಗುತ್ತೆ ಆಪರೇಷನ್, ಅವರೆಲ್ಲ ಎಪ್ಪತ್ನಾಲ್ಕು ವರ್ಷ ಅಂತ ಹೇಳಿ ನಾವೇನ್ ಮಾಡಿದ್ವಿ, ಚೇತನ್ ಜಗಳೂರು ಹತ್ರ ಯಾರೋ ಹೇಳಿದ್ದು ಬಂದು ಇಲ್ಲಿ ಮೆಡಿಸಿನ್ ತಗೊಂಡ್ವಿ. ಒಂದೂವರೆ ವರ್ಷದಿಂದ ಕೊಡ್ಸಿದ್ವಿ ನಮ್ಮ ಯಜಮಾನ್ರಿಗೆ. ಒಂದ್ ಮೂರ್ ಕೋರ್ಸಲ್ಲಿ ಅವ್ರಿಗೆ ಕಂಪ್ಲೀಟ್ ಎಲ್ಲ ಯೂರಿಯನ್ದು ಕರೆಕ್ಟ್ ಆಯ್ತು, ಲಾಲ್ಬಾಡಿಯಾದಲ್ಲಿ ಇದ್ದದ್ ಕಲ್ಲು ಸ್ಟೋನು ಎಲ್ಲ ಕ್ಲಿಯರ್ ಆಯ್ತು. ಆಮೇಲೆ ಯಾವುದೇ ನೋವು ಬರ್ತಿತ್ತಲ್ಲ, ಅದು ಯಾವ್ದು ನೋವು ಬರ್ಲಿಲ್ಲ, ಆರಾಮಾಗಿ ಆದ್ರು. ಸರಿ, ಹಂಗೆ ನಿಲ್ಸಿದ್ವಿ. ಎರಡು ವರ್ಷ ಆದ್ಮೇಲೆ ನೋಡೋಣ ಅಂತ ಇನ್ನೊಂದ್ ಸ್ವಲ್ಪ ಏನೋ ಪೇನ್ ಬರುತ್ತೆ ಅಂದ್ರು ಸೈಡ್ ಅಲ್ಲಿ, ಅದಕ್ಕೆ ಮತ್ತೆ ತೋರ್ಸಿದ್ವಿ. ಎರಡು ಕೋರ್ಸ್ ತಗೊಂಡ್ರು, ಕ್ಲಿಯರ್ ಆಗಿ ಚೆನ್ನಾಗಿದ್ದಾರೆ. ಅವ್ರಿಗೆ ಯಾವುದೇ ಬಿ ಪಿ ಶುಗರ್ ಏನಿಲ್ಲ, ಈಗ ನಾರ್ಮಲ್ ಆಗಿದ್ದಾರೆ. ಇದು ಇವ್ರ ಹತ್ರ ತಗೊಂಡ ಮೆಡಿಸಿನ್ ಇಂದ ನಮ್ಗೆ ಯಾವುದೇ ಇಂಗ್ಲಿಷ್ ಮೆಡಿಸಿನ್ ಆಪರೇಷನ್ ಆಗ್ಲಿ ಮತ್ತೊಂದಾಗ್ಲಿ ಯಾವ್ದು ಬೇಕಾಗ್ಲಿಲ್ಲ. ಚೆನ್ನಾಗಿ ನಮ್ಗೆ ಕ್ಯೂರ್ ಆಯ್ತು, ಯಾವುದೇ ಪೇನ್ ಇಲ್ಲದೆ ಆರಾಮಾಗಿದ್ದಾರೆ.
ನೋಡಿದ್ರಿ ಅಲ್ವಾ, ನಿಮ್ಗೂ ಕೂಡ ಈ ತರ ಸಮಸ್ಯೆ ಇತ್ತು ಅಂದ್ರೆ ಏನು ಟೆನ್ಷನ್ ಮಾಡ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಪ್ರತಿ ಗುರುವಾರ ಮತ್ತೆ ಸೆಕೆಂಡ್ ಸ್ಯಾಟರ್ಡೆ ಬೆಂಗಳೂರು ಮಲ್ಲೇಶ್ವರಂ ಶಾಖೆಯಲ್ಲಿ ಇರ್ತೀನಿ. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಆ ಬರೋ ಶುಕ್ರವಾರ ಅಂದ್ರೆ ಆ ಏಳನೇ ತಾರೀಕು ಮೈಸೂರ್, ಹದ್ನಾಲ್ಕನೇ ತಾರೀಕು ಹಾಸನ್, ಅದ್ರ ಮುಂದಿನ ಶುಕ್ರವಾರ ಆ, ಧಾರವಾಡದಲ್ಲಿ ಇರ್ತೀನಿ. ಪ್ರತಿ ತಿಂಗಳು ಲಾಸ್ಟ್ನೇ ಮಂಗಳವಾರ ಅಂದ್ರೆ ಇಪ್- ಮುಂದಿನ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ಶಿವಮೊಗ್ಗದಲ್ಲಿ ಇರ್ತೀನಿ. ಗುರುವಾರ ಶುಕ್ರವಾರ ಬಿಟ್ಟು ಉಳುಕಿದ್ದೀನಿ ಎಲ್ಲ ಜಗಳೂರಲ್ಲಿ ಇರ್ತೀನಿ. ನಿಮಗೆ ಎಲ್ಲೆಲ್ಲಿ ಯಾವಾಗ ಯಾವಾಗ ಭೇಟಿ ಆಗ್ಬೇಕು ಅನ್ಸುತ್ತಲ್ಲ ಅಲ್ಲಿ ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ ಮತ್ತೊಬ್ರು ಕಾಲರ್ ಕಾಯ್ತಾ ಇದ್ದಾರೆ, ಸಮಯ ಕೊಡೋಣ. ಹಲೋ
ಹಲೋ ಸರ್ ನಮಸ್ತೆ ಸರ್, ನಮ್ಮ ಹೆಸರು ಮೋಹನ್ ಕುಮಾರ್ ಅಂತ ಸರ್.
ಹಲೋ, ಹೇಳಿ, ಏನ್ ಸಮಸ್ಯೆ ಇದೆ? ಹೇಳಿ ಮೋಹನ್.
ಸರ್ ನಮಗೆ ಇದು ಬೆನ್ನು ಬಂದ್ಬಿಟ್ಟು ಸರ್, ಬೆನ್ನು ಈ ಸೊಂಟದ ಇದೆಯಲ್ಲ ಸರ್, ತುಂಬಾ ನೋವು ಸರ್.
ಹ್ಮ್ ಹ್ಮ್
ಕೂತ್ರೆ ಎದ್ರೆ ನೋವು ಸರ್ ನಮ್ಗೆ.
ಓಕೆ ಓಕೆ
ಆಯ್ತು ಸರ್, ಒಂದ್ ಎರಡು ವರ್ಷ ಆಯ್ತು ಸರ್. ಅವಾಗಿಂದನೂ ನಮ್ಗೆ ತುಂಬಾ ಇದರಿಂದ ಸಫರ್ ಆಗ್ತಾ ಇದೀವಿ ಸರ್ ನಾವು.
ಹ್ಮ್ ಓಕೆ ಓಕೆ ನೋಡಿ, ನಿಮ್ ಆ, ವ- ನಿಮ್ಮ ವಾಯ್ಸ್ ಅಲ್ಲೇ ಗೊತ್ತಾಗ್ತದೆ ನಿಮ್ಗೊಂದ್ ಸಿಕ್ಸ್ಟಿ ಫೈವ್ ಇಯರ್ಸ್ ಇದೆ ಅಂತ. ಅಂದ್ರೆ ಈ ಯೂಶಲಿ ಈ ಏಜ್ ಅಲ್ಲಿ lumbar spondylosis with disc bulge ಅಂತ ಹೇಳ್ತೀವಿ. ಆ ಡಿಸ್ಕ್ ಬಲ್ಜ್ ಆದಾಗ ಈ ರೀತಿ ಸಮಸ್ಯೆ ಆಗೋದು ಸರ್ವೇ ಸಾಮಾನ್ಯ. ಆ, ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ಆಬಗುಗ್ಗುಲು, ಮಹಾನಾರಾಯಣ ತೈಲ, ಅಶ್ವಗಂಧ ಚೂರ್ಣ ಮತ್ತೆ ಕಲ್ಯಾಣ ಕ್ಷಾರ ಆ ತರ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ತಾ ಬನ್ನಿ, ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ. ಏನು ಗಾಬರಿ ಮಾಡ್ಕೊಳ್ಳುವಂತದ್ದು ಅವಶ್ಯಕತೆ ಇಲ್ಲ. ಇದು ನೇರ ಪ್ರಸಾರ ಕಾರ್ಯಕ್ರಮ, ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಯಾವುದೇ ತರ ಸಮಸ್ಯೆ ಇದ್ರು ನನ್ನೊಟ್ಟಿಗೆ ಹಂಚ್ಕೋಬಹುದು. ನೀವು ನೇರವಾಗಿ ಮಾತಾಡ್ಬೇಕು ಅಂದ್ರೆ ಮೇಲ್ಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡಕ್ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ ಅಂತ ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಆ ಇವಾಗ ಆಹಾರ ವಿಹಾರ ಏನ್ ಮಾಡ್ಬೇಕು ಅಂತ ನೋಡ್ಕೊಂಬರೋಣ.
ಇವಾಗ ಕೆಲವೊಂದ್ಸರಿ ಏನಾಗುತ್ತೆ ಅಂದ್ರೆ, ಕೆಲವೊಂದ್ ಕಾಯಿಲೆಗಳಿಗೆ ಯಾವೆಲ್ಲ ಬರೀ ಆಹಾರ ಅವಾಯ್ಡ್ ಮಾಡಿ ಪಥ್ಯ ಮಾಡಿ ಅಂತೆಲ್ಲ ಹೇಳ್ತಾ ಇರ್ತೀವಿ. ಆದ್ರೆ ಈ ಏನೋ ನಾನಂತೂ ಯೂಶಲಿ ಯಾವುದೇ ತರ ಪಥ್ಯ ಮಾಡಿ ಅಂತ ಹೇಳಲ್ಲ. Because ಯಾಕೆ ಅಂತ ಹೇಳಿದ್ರೆ ನಮ್ಮ ದೇಹಕ್ಕೆ ಎಲ್ಲಾ ತರದ ಫುಡ್ ಬೇಕು, ಫ್ರೂಟ್ಸ್ ಬೇಕು, ವೆಜಿಟೇಬಲ್ಸ್ ಬೇಕು. ಇಂಡಿಯನ್ ಫುಡ್ ಸಿಸ್ಟಮ್ ಏನಿದೆಯಲ್ಲ ಅದು ತುಂಬಾ ಬ್ಯಾಲೆನ್ಸ್ ಡಯಟ್ ಅಂತಾನೆ ಹೇಳ್ಬೋದು. ಯಾವ್ದಾದ್ರು ಒಂದ್ ತಿಂದ್ರೆ ಇನ್ನೊಂದು ಏನಾದ್ರು ಒಂದ್ ಕಾಯಿಲೆ ಏನಾದ್ರು ಒಂದು ತಿನ್ನೋದೇನಾದ್ರು ಕಮ್ಮಿ ಮಾಡಿದ್ರಿ ಅಂತ ಹೇಳಿದ್ರೆ, ಅಂದ್ರೆ ಫಾರ್ ಎಕ್ಸಾಂಪಲ್ ಇವಾಗ ಕ್ಯಾರೆಟ್ ತಿನ್ಲಿಲ್ಲ ಅಂತಂದ್ರೆ ಕಣ್ಣಿನ ಸಮಸ್ಯೆ ಬರುತ್ತೆ. ಹಂಗಾಗ್ಬಿಟ್ಟು ನಾನು ಯೂಶಲಿ ಯಾವ್ದೇ ತರ ಫುಡ್ ತಿನ್ಬೇಡಿ, ಅವಾಯ್ಡ್ ಮಾಡಿ ಅಂತ ಹೇಳೋದು ತುಂಬಾ ಕಮ್ಮಿ. ಆದ್ರೆ ಯಾವೆಲ್ಲ ಕೊರತೆಯಿಂದ ಆಗಿರುತ್ತೆ, ಫಾರ್ ಎಕ್ಸಾಂಪಲ್ ಈ ಲಂ ಸೊಂಟ ನೋವು ಬಂದಿದೆ ಅಥವಾ ಮೂಳೆ ನೋವು ಬಂದಿದೆ ಅಂತ ಹೇಳಿದ್ರೆ ಅಲ್ಲಿ ವಿಟಮಿನ್ ಬಿ ಟ್ವೆಲ್ ಡೆಫಿಷಿಯನ್ಸಿ ಮತ್ತೆ ಕ್ಯಾಲ್ಸಿಯಂ ಡೆಫಿಷಿಯನ್ಸಿ, ಮೂಳೆಗಳು ಸೌದ್ಬಿಟ್ಟು ಆಗೋದು ಸರ್ವೇ ಸಾಮಾನ್ಯ. ಅದಕ್ಕೆ ಯಾವ ರಿಚ್ ಫುಡ್ ಬೇಕು ಅವನ್ನ ಹೇಳ್ತಾ ಹೋಗ್ತೀನಿ, ಅವನಷ್ಟೇ ಫಾಲೋ ಅಪ್ ಮಾಡಿ ಅಂತ ತಿಳಿಸ್ತಾ ನೋಡಿ. ಮೇನ್ ಆಗಿ ಎಳ್ಳು ಮತ್ತೆ ಏನೋ ಹಾಲು, ತುಪ್ಪ, ಮೊಸರು ಮತ್ತೆ ಎಲಡಿಕೆ ಇವನ್ನ ಜಾಸ್ತಿ ಉಪಯೋಗಿಸ್ತಾ ಬನ್ನಿ ಆಹಾರದಲ್ಲಿ. ನಿಮ್ಮ ಸೊಂಟ ಸೊಂಟ ನೋವು ಕಂಪ್ಲೀಟ್ ಆಗಿ ವಾಸಿ ಆಗೋದಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೆ ನರಿಶ್ಮೆಂಟ್ ಕೂಡ ಸಿಗಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ ಮತ್ತೊಬ್ರು ಕಾಲರ್ ಕಾಯ್ತಾ ಇದ್ದಾರೆ, ಸಮಯ ಕೊಡೋಣ. ಹಲೋ,
ಹಲೋ, ನಮಸ್ತೆ ಸರ್.
ನಮಸ್ತೆ, ಹೇಳಿ ಏನ್ ಸಮಸ್ಯೆ ಇದೆ?
ಸರ್, ನಮ್ಗೆ ಈ ಮಳೆ ಚಳಿ ಎಲ್ಲ ಬಂದ್ಬಿಟ್ರೆ ಒಂದ್ ಸ್ವಲ್ಪ ಥಂಡಿ ಆಗ್ಬಿಟ್ರೆ ಸಾಕು, ಗಾಡಿಲೆಲ್ಲ ಆಚೆ ಹೋಗಕ್ಕಾಗಲ್ಲ, ತುಂಬಾ ಕಿವಿ ಎಲ್ಲ ನೋವು ಬರುತ್ತೆ, ಮತ್ತೆ ಸೀನು ಎಲ್ಲ ಒಂಥರ ಫುಲ್ ಬಾಡಿನೇ ಇದಾಗ್ಬಿಟ್ಟಿರುತ್ತೆ ಸರ್. ಏನ್ ಮಾಡ್ಬೋದು ಸರ್?
ಓಕೆ, ಅದಕ್ಕೆ ಅಲರ್ಜಿಕ್ ಡರ್ಮಟ್ ಅಲರ್ಜಿಕ್ ರೆನೈಟಿಸ್ ಅಂತ ಹೇಳ್ತೀವಿ. ಅಲರ್ಜಿಕ್ ರೆನೈಟಿಸ್ ಅಂದ್ರೆ ಬಾಡಿ ಒಳಗೆ ಹಿಸ್ಟಮಿನ್ಸ್ ಅಂತ ಇರುತ್ತೆ. ಆ ಹಿಸ್ಟಮಿನ್ಸ್ ಯಾವಾಗ ಜಾಸ್ತಿ ಆಗತ್ತಲ್ಲ ಅವಾಗ ಈ ರೀತಿ ಸಮಸ್ಯೆ ಆಗೋದು ಸರ್ವೇ ಸಾಮಾನ್ಯ. ಅದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದೊಂದು ಎಂಟು ದಿವಸ ಟ್ರೀಟ್ಮೆಂಟ್. ಆ ಟ್ರೀಟ್ಮೆಂಟ್ ಮಾಡಿ ಆದ್ಮೇಲೆ ಅವಿಪತ್ತಿಕ ಹರಿದ್ರಾದಿ ಚೂರ್ಣ, ಪಾಚನ ಅಮೃತ ಕಷಾಯ, ಕಲ್ಯಾಣ ಕ್ಷಾರ ಆ ತರ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಈ ಮೂಗಲ್ಲಿರ್ತಕ್ಕಂಥ ದುರ್ಮಾಂಸ ಕೂಡ ವಾಸಿ ಆಗುತ್ತೆ. ಜೊತೆಗೆ ಅದು ಅಸ್ತಮಾ ಕನ್ವರ್ಟ್ ಆಗೋ ಚಾನ್ಸಸ್ ಇರುತ್ತೆ, ಅದು ಕೂಡ ವಾಸಿ ಆಗುತ್ತೆ. ಜೊತೆಗೆ ಟಾನ್ಸಿಲೈಟಿಸ್ ಅಂತ ಹೇಳ್ತೀವಿ, ಗಂಟ್ಲಲ್ಲಿ ಶೀತದ ಗಡ್ಡೆಗಳು ಕೂಡ ಆಗೋ ಚಾನ್ಸಸ್ ಇರುತ್ತೆ. ಇವೇನೇ ಇದ್ರು ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಆಪರೇಷನ್ ಅವಶ್ಯಕತೆ ಇಲ್ಲ. ಲೈಫ್ ಟೈಮ್ ಪಫ್ ತಗೊಳ್ಳೋದು ಅಂದ್ರೆ ಇನ್ಹೇಲರ್ ತಗೊಳ್ಳೋದು ಅದೇನೋ ಅವಶ್ಯಕತೆ ಇಲ್ಲ. ಪ್ರತಿ ಗುರುವಾರ ನಾನು ಬೆಂಗಳೂರು ಮಲ್ಲೇಶ್ವರಂ ಶಾಖೆಯಲ್ಲಿ ಇರ್ತೀನಿ, ಅಲ್ಲಿ ಬಂದು ನೇರವಾಗಿ ಭೇಟಿಯಾಗಿ ನಿಮ್ದು ಯಾವ್ದೇ ತರ ಸಮಸ್ಯೆ ಇದ್ರು ವಾಸಿ ಮಾಡ್ಕೋಬಹುದು ಅಂತ ತಿಳಿಸ್ತಾ ಮತ್ತೊಬ್ರು ಕಾಲರ್ ಕಾಯ್ತಾ ಇದ್ದಾರೆ, ಸಮಯ ಕೊಡೋಣ. ಹಲೋ ಹಲೋ, ಹಾ ಹೇಳಿ, ಏನ್ ಸಮಸ್ಯೆ ಇದೆ?
ಹಲೋ ಸರ್, ನಮಸ್ಕಾರ ಸರ್.
ನಮಸ್ತೆ.
ಸರ್, ನಾವು ಹೊಸಕೋಟೆ ನಿಂಗೆ ಕಾಲ್ ಮಾಡ್ತಾ ಇದೀರಿ ಸರ್.
ಹಾ ಹೇಳಿ.
ನಮ್ಮ ಮಗನ್ಕ ಒಂದೇ ತಲೆನೋವುಗಳು ಸರ್, ಮೂರ್ ದಿವ್ಸದಿಂಕ ಓದ್ತಾನೆ ಇಲ್ಲ ಓದ್ತಾನೆ ಇಲ್ಲ ಅಂತಾನೆ.
ಹ್ಮ್ ಹ್ಮ್ ಓಕೆ
ಸ್ಕೂಲ್ಗಳಿಗೂ ಓದ್ತಾ ಇಲ್ಲ ಸರ್. ಈಗ ತಾನೇ ಸ್ಕೂಲ್ಗಳು ಶುರುವಾಗೈತೆ, ಏನ್ ಮಾಡೋದಂತ ಗೊತ್ತಾಯ್ತಲ್ಲ ಸರ್.
ಓಕೆ ನೋಡಿ, ಅದಕ್ಕೆ ಮೈಗ್ರೇನ್ ಹೆಡ್ಏಕ್ ಅಂತ ಹೇಳ್ತೀವಿ. ಮೈಗ್ರೇನ್ ಹೆಡ್ಏಕ್ ಅಂತ ಹೇಳಿದ್ರೆ ಕೆಲವೊಬ್ಬರಿಗೆ ಅರ್ಧ ತಲೆನೋವು ಬರುತ್ತೆ, ಕೆಲವೊಬ್ಬರಿಗೆ ಫುಲ್ ತಲೆನೋವು ಬರುತ್ತೆ, ಕೆಲವೊಬ್ಬರಿಗೆ ಅಲ್ಲಲ್ಲಿ ತಲೆನೋವು ಬರ್ತಾ ಇರುತ್ತೆ. ಇದಕ್ಕೆ ಆ ಏನೋ ಕೆಲವೊಂದ್ಸರಿ ಏನೋ ಸಿಂಪ್ಟಮ್ಸ್ ಯಾವ ರೀತಿ ಕಾಣಿಸ್ಕೋಬಹುದು ಅಂತ ಹೇಳಿದ್ರೆ, ಬಿಸಿಲು ನೋಡಕ್ಕಾಗಲ್ಲ, ಯಾರಾದ್ರೂ ಮಾತಾಡಿದ್ರೆ ಕೆಟ್ಟ ಕೋಪ ಬರೋದು, ಈ ರೀತಿನೂ ಒಂದು ಅಸೋಸಿಯೇಟೆಡ್ ಸಿಂಪ್ಟಮ್ಸ್ ಅಂತಾನೆ ಹೇಳ್ಬೋದು. ಕೆಲವೊಬ್ಬರಿಗೆ ಗ್ಯಾಸ್ಟ್ರಿಕ್ ಜಾಸ್ತಿ ಆದಾಗ್ಲೂ ಈ ತಲೆನೋವು ಬರೋದು ಸರ್ವೇ ಸಾಮಾನ್ಯವಾಗಿ ಆಗತ್ತೆ. ಇದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದೊಂದು ಎಂಟು ದಿವಸ ಟ್ರೀಟ್ಮೆಂಟ್. ಆ ಟ್ರೀಟ್ಮೆಂಟ್ ಮಾಡ್ಬಿಟ್ಟು ಮನ್ ಏನೋ ಅವಿಪತ್ತಿಕರ ಚೂರ್ಣ, ಮಧುಯಷ್ಟಿ ತೈಲ ಮತ್ತೆ ಕಲ್ಯಾಣ ಕ್ಷಾರ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಎಷ್ಟೇ ವರ್ಷಗಳಿಂದ ಈ ಮೈಗ್ರೇನ್ ಹೆಡ್ ಏಕ್ ಇದ್ರೂ ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಏನ್ ಗಾಬರಿ ಮಾಡ್ಕೊಳ್ಳುವಂಥದ್ದು ಅವಶ್ಯಕತೆ ಇಲ್ಲ. ನೋಡಿ, ಈ ಮೈಗ್ರೇನ್ ಹೆಡ್ ಏಕ್ ಬಂದಾಗ ಇವಾಗಂತೂ ನಾನು ನೋಡ್ತಾ ಇರುವಾಗ ನೋಡ್ತಾ ಇರೋಂಗೆ ಒಂದು ಏನೋ ಏಳು ವರ್ಷ ಎಂಟು ವರ್ಷ ಇರೋ ಮಕ್ಳುಗಳಿಗೆಲ್ಲ ಮೈಗ್ರೇನ್ ಹೆಡ್ ಏಕ್ ಸ್ಟಾರ್ಟ್ ಆಗ್ತಾ ಇದೆ. ಅವ್ರಿಗೆ ಸುಮ್ನೆ ತಲೆನೋವು ಬರ್ತಾ ಇದೆ ಅಂತ ಸುಮ್ನೆ ಅವ್ರಿಗೆ ಬೈತಾ ಇರ್ತೀವಿ, ನಿಂಗೇನು ಆಗಿಲ್ಲ ಬಿಡು ಅಂತ ಏನೋ ಹೇಳ್ತಾ ಇರ್ತೀವಿ. ಸ್ಕ್ಯಾನಿಂಗ್ ಮಾಡ್ಸಿರ್ತೀರಾ, ಏನೆಲ್ಲಾ ಮಾಡ್ಸಿದ್ರು ಕೂಡ ತಲೆನೋವು ಮಾತ್ರ ಕಮ್ಮಿ ಆಗ್ತಾ ಇರಲ್ಲ. ಬಟ್ ಏನೋ ಟೆನ್ಷನ್ ಮಾಡ್ಕೋಬಿಡಿ, ನಾವು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು ಅಂತ ತಿಳಿಸ್ತಾ ಆ ಇವಾಗ ಟಿಪ್ಸ್ ಆಫ್ the day ಏನ್ ಮಾಡ್ಬೇಕು ಅಂತ ನೋಡ್ಕೊಂಬರೋಣ. ಈ ಟಿಪ್ಸ್ ಆಫ್ the day ಅಂತ ಬಂದಾಗ ನೋಡಿ, ಆ ಏನೋ ಈ ಲಂಬ ಸ್ಪಾಂಡ್ಲೋಸಿಸ್ ಇರೋರ್ಗೆ ಈ ಸೊಂಟ ನೋವು ಇರುವಾಗ ಏನೋ ಏನು ಎಕ್ಸರ್ಸೈಸ್ ಮಾಡ್ಬೇಡಿ, ಸುಮ್ನೆ ಕುತ್ಕೊಂಡ್ಬಿಡಿ, ರೆಸ್ಟ್ ಅಲ್ಲಿರಿ, ಆ ತರದ್ದೆಲ್ಲ ಹೇಳ್ತಾ ಇರ್ತಾರೆ. ಆದ್ರೆ ಅಷ್ಟೆಲ್ಲ ಮಾಡೋದ್ರಿಂದ ಕೆಲವೊಂದ್ಸರಿ ಇನ್ನೂ ಸ್ವಲ್ಪ ನೋವು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ರೆಸ್ಟ್ ಮಾಡ್ಬೇಕು, ಆದ್ರೆ ಅದ್ರ ಜೊತೆಗೆ ಸ್ವಲ್ಪ ಯೋಗಾಸನಗಳು ಕೂಡ ಮಾಡಿ. ಯೋಗಾಸನಗಳು ಅಂದ್ರೆ ಸಿಂಪಲ್ ಯೋಗಾಸನಗಳು ಅಂತ ಯೂಟ್ಯೂಬ್ ಅಲ್ಲಿ ಕೊಡಿ, ಸಾಕಷ್ಟು ಜನ ಎಷ್ಟೊಂದು ಮಾಹಿತಿಯನ್ನ ತಿಳಿಸ್ಕೊಟ್ಟಿರ್ತಾರೆ. ಆದ್ರೆ ಸಿಂಪಲ್ ಮುಂದೆ ಬಗ್ಗೋದು, ಹಿಂದೆ ಎದ್ದೇಳೋದು, ಈ ತರ ಕೂಡ ಸಿಂಪಲ್ ಸಿಂಪಲ್ ಎಕ್ಸರ್ಸೈಸ್ ಕೂಡ ಮಾಡಿ, ಅವಾಗ ನಿಮ್ಗೆ ತುಂಬಾ ಅನುಕೂಲ ಆಗುತ್ತೆ. ಇಲ್ಲ ಅಂತಂದ್ರೆ ತುಂಬಾ ನೆಕ್ಸ್ಟ್ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ ಅಂತ ತಿಳಿಸ್ತಾ ಈ ಕಾರ್ಯಕ್ರಮ ಮುಗಿಸುವಂತ ಸಮಯ ಆಗಿದೆ. ಆ ಕಾರ್ಯಕ್ರಮದಲ್ಲಿ ಕಾಲ್ ಸಿಕ್ಕಿಲ್ಲ ಅಂತ ಖಂಡಿತ ಬೇಜಾರ್ ಮಾಡ್ಕೋಬೇಡಿ. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ, ನಾನಾದ್ರೂ ನಿಮಗೆ ಮಾತಾಡ್ತೀನಿ, ಮತ್ತೆ ನನ್ನ ಅಸಿಸ್ಟೆಂಟ್ ಆದ್ರೂ ನಿಮ್ಮೊಟ್ಟಿಗೆ ಮಾತಾಡ್ತಾರೆ ಅಂತ ಹೇಳ್ತಾ, ಪ್ರತಿ ಗುರುವಾರ ಮತ್ತೆ ಶನಿವಾರ ಮತ್ತೆ ಭಾನುವಾರ ಮಧ್ಯಾಹ್ನ ಒಂದ್ ಗಂಟೆಗೆ ಈ ಕಾರ್ಯಕ್ರಮ ಪ್ರಸಾರವಾಗ್ತಾ ಇರುತ್ತೆ. ನಿಮ್ ಫ್ರೆಂಡ್ಸ್ ಗಳಿಗೂ ಹೇಳಿ, ಅವ್ರಿಗೂ ಕೂಡ ಸಾಕಷ್ಟು ಮಾಹಿತಿ ತಿಳ್ಕೊಳಕ್ಕೆ ಅನುಕೂಲ ಆಗುತ್ತೆ. ಎಷ್ಟೊಂದ್ಸರಿ ಆಪರೇಷನ್ ಮಾಡ್ಬೇಕು ಅಂತ ಹೇಳಿರ್ತಾರೆ, ಆದ್ರೆ ಆಪರೇಷನ್ ಮಾಡೋಕೆ ಇಷ್ಟ ಇಷ್ಟ ಇರಲ್ಲ, ಎದುರ್ಕೊಳ್ತಾ ಇರ್ತಾರೆ. ಆದ್ರೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇರಲ್ಲ. ಅವರಿಗೂ ಕೂಡ ಇನ್ಫಾರ್ಮೇಶನ್ ಇತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ, ಮತ್ತೆ ಮುಂದಿನ ಸಂಚಿಕೆಯೊಳಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಮುಖಾಂತರ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ayush tv, ಆರೋಗ್ಯಕರ ಜೀವನ ಶೈಲಿಗೆ. ನಮಸ್ಕಾರ.